ಕಣ್ತೆಗಿರಿ. ಬಹುಶಃ ಅನೂಚಾನವಾಗಿ ನಡೆದುಕೊಂಡಂಥ ನಡೆದುಕೊಂಡು ಬಂದಂಥ ಗುರೂಜಿಯವರ ಸತ್ಸಂಗ ಇವತ್ತು ಮತ್ತು ನಾಳೆ. ನಾಡಿದ್ದು ಅಂತಾರಾಷ್ಟ್ರೀಯ ಧ್ಯಾನ ದಿವಸದ ಅಂತಾರಾಷ್ಟ್ರೀಯ ಧ್ಯಾನ ದಿವಸ, the international meditation day ಅಂತ ತಿಳ್ಕೊಂಡು ಮಾಡ್ತಾರೆ. ಅದನ್ನು ಮಾಡ್ತೀವಿ. ಅದಕ್ಕೆ ಅಟೆಂಡ್ ಆಗಿ ನೀವು ರವಿವಾರ ಹೋಗ್ತಿರಲ್ಲ, ಹಾಂ, ಮೂರು ಇನ್ನು ಎರಡು ಸತ್ಸಂಗ ಇವತ್ತು ಹಿಡ್ಕೊಂಡು ಆನಂತರ ಒಂದು ದಿವಸ ಇಂಟರ್ನ್ಯಾಷನಲ್ ಮೆಡಿಟೇಟರ್ ಡೇ. ಓಕೆ, ಸಣ್ಣಗೆ ಸಂಖ್ಯೆ ಕಮ್ಮಿ ಆಗ್ತಾಯಿದೆ, ತುಂಬಿತ್ತು ಸಣ್ಣಗೆ ಕಡಿಮೆ ಆಗ್ತಾಯಿದೆ. ಲೈಫ್ is A journey ಅಂತಾರೆ. ಬದುಕು ಒಂದು ಪ್ರಯಾಣ, ಒಂದು ಪ್ರವಾಸ, ಒಂದು ಜರ್ನಿ. ಈಗ ಬೆಂಗಳೂರಿಂದ ವಾರಣಾಸಿಗೆ, ಕಾಶಿಗೆ ಡೈರೆಕ್ಟ್ ಟ್ರೈನ್ ಅದು. ಬೆಂಗಳೂರಿಂದ ಕಾಶಿಗೆ ನೇರವಾಗಿ ಟ್ರೈನ್ ಅದು. ಬೆಂಗಳೂರು ಊರಿನಲ್ಲಿ ಅಲ್ಲಿ ಎಷ್ಟೋ ಮಂದಿ ಹತ್ತಾರೆ, ಹೌದಾ? ತುಮಕೂರಿಗೆ ಹತ್ತಾರೆ, ಬಾಗಲಕೋಟೆಗೆ ಹತ್ತಾರೆ, ಎಲ್ಲ ಹಂಗೆ ಎಲ್ಲಿ ಮಟ್ಟ ಅಲ್ಲಿ ಹೋಗ್ತದೆ ಹಂಗೆ ಹತ್ತಾರೆ, ಮತ್ತು ನಡುವೆ ಇಳಿತಾರೆ. ಹಂಗೆ ನಿಮ್ಮದು ಒಂದು ಜರ್ನಿನ. ಈಗೇನು ಹತ್ತು ದಿವಸದ ಒಂದು ಶಿಬಿರ ಏನೈತಿಲ್ಲ, ಇದು ಒಂದು ಜರ್ನಿನ. ನೀವು ಬಂದರೆ ಒಂದಿಷ್ಟು ಮಂದಿ, ಮಾರನೇ ದಿವಸ ಒಂದಿಷ್ಟು ಮಂದಿ ಬಂದರು, ಮತ್ತೊಂದು ಎರಡು ದಿವಸ ಮತ್ತೆ ಬಂದರು ಬಂದರು ಬಂದರು. ಕೆಲವು ಜನ ಮೊದಲು ನೀವು ಬರೋದ್ರಿಗೆ ಬೇಗ ಬಂದಿದ್ದಕ್ಕೆ ಲಗುನ ಹೋಗ್ಬೇಕಾಗ್ತವರು. ಹೀಗೆ ಈ ಕೂಡಿ ಬದುಕುವ ಹತ್ತು ದಿನದೊಳಗೆ ಒಂಥರ ಅಟ್ಯಾಚ್ಮೆಂಟ್ ಡೆವಲಪ್ ಆಗುತ್ತೆ. ಅಟ್ಯಾಚ್ಮೆಂಟ್ ಹೇಗೆ? ಖಾಲಿ ಇರ್ತೀರಿ ಅಂದ್ಕೊಂಡು ಮಾತಾಡ್ತೀರಿ, ಅದು ಇದು, ಯಾವ ಊರು, ಎಲ್ಲಿಂದ, ಎಷ್ಟು ಮಕ್ಕಳು, ಎಲ್ಲ ಅನುತನು ಕೇಳ್ತೀರಿ. ಹೀಗೆ ಅನುತನು ಕೇಳಿದಾಗ ಒಂಥರ ಅಟ್ಯಾಚ್ಮೆಂಟ್ ಡೆವಲಪ್ ಆಗುತ್ತೆ. ಸಮೀಪ ಆಗ್ತಾರೆ, ಅವರ ಮನಸ್ಸುಗಳು ಸಮೀಪ ಆಗ್ತಾವ. ಇಷ್ಟೇ ಸಾಕ್ರಿ. ನಡ್ಬರಕ್ಕೆ ಅವ್ರು ಇಳಿದು ಹೋಗ್ತಾರೆ. ಟ್ರೈನ್ನಾಗ ಹೊಂಟಾಗ ನಡ್ಬರಕ್ಕೆ ಒಂದಿಷ್ಟು ಮಂದಿ ಇಳಿದು ಹೋಗ್ತಾರೆ. ಅಷ್ಟೊತ್ತಿಗೆ ಅವರು ಪಲ್ಯ ಕೊಟ್ಟಿದ್ರು, ಸ ಏನೇನೋ ಕೊಟ್ಟಿದ್ರು, ಚಪಾತಿ ಹಂಚ್ಕೊಂತಿಂದ್ರು, ಹೀಗೆಲ್ಲ ಮಾಡಿರ್ತಾರೆ. ಅಷ್ಟು ಸ್ವಲ್ಪ ಕಣ್ಣಾಗ ಭಾವುಕ ಆಕ್ಕಾರ, ಎಲ್ಲರೂ ಅಳ್ತಾರ. ಕೇವಲ ಒಂದು ಒಂದು ಅದು ಮೂರು ದಿವಸ ಜರ್ನಿ ಆಗುತ್ತದೆ ಬೆಂಗಳೂರಿನಿಂದ ವಾರಣಾಸಿಗೆ. ಎರಡು ದಿವಸದಾಗ ಎಷ್ಟು ಕರೆ ಇದಾಗಿಬಿಟ್ಟಿರ್ತಪ್ಪ ಅಂದ್ರೆ ಇಂಟಿಮಸಿ ಡೆವಲಪ್ ಆಗಿರ್ತಪ್ಪ, ಆತ್ಮೀಯತೆ. ಅವ್ರು ಇಳಿದು ಹೋಗಿ ಮುಂದೆ ಬರ್ರಿ, ಫೋನ್ ನಂಬರ್ ಐತಲ್ಲ, ಫೋನ್ ಮಾಡಿರಿ, ನಮ್ಮ ಮನೆಗೆ ಬಂದಾಗ ಬರ್ರಿ, ನಾವು ಅಲ್ಲಿ ಬಂದಾಗ ಬರ್ತೀವಿ ರೀ, ಟಾಟಾ ಬಾಯ್ ಬಾಯ್ ಅಂತಕೊಂಡು ಹೇಳ್ತೀವಿ. ಈಗ ನೋಡಿ ಬೆಂಗಳೂರು ಹಾಂ ಜನ ಹೋಗುವಾಗ ಅವರ ನಲಿವುಗಳಿಗೆ, ನೋವಿಗೆ ಸ್ಪಂದಿಸಿದ್ರಿ. ಒಂದಿಷ್ಟು ನಮ್ಮವ್ರಂತ ಅನಿಸ್ಕೊಂಡ್ರು, ಇಳಿದು ಹೊಕ್ಕಾರ. ಬದುಕು ಹಾಗೇ ರೀ, ಬದುಕು ಹಾಗೆ. ಜೀವನ ಅನ್ನೋದು ಪಯಣ. ಯಾರು ಯಾವಾಗ ಹತ್ತಾರ, ಯಾರು ಯಾವಾಗ ಇಳಿತಾರ ಗೊತ್ತಿಲ್ಲ. ಭಾಳ ಮಜಾ ಅದ ಇದು. ಅವ್ರ ಮುಂಚೆನೋ ಇಳಿದು, ನೀವು ಮುಂಚೆನೋ ಗೊತ್ತಿಲ್ಲ ರೀ. ಕೇವಲ ಒಂದು ಎರಡು ಮೂರು ದಿವಸದ ಸಹಪ್ರಯಾಣ ಅಷ್ಟು ಅಟ್ಯಾಚ್ಮೆಂಟ್ ತರುತ್ತಪ್ಪ ಅಂದ್ರೆ ನಲವತ್ತು ಐವತ್ತು ಅರವತ್ತು ವರ್ಷಗಟ್ಟಲೆ ಕೂಡಿ ಬದುಕಿದಾಗ ಅವರು ನಿಮ್ಗೆ ಬೇಕಾದರೂ ಇಳಿದು ಹೋದ್ರಪ್ಪ ಅಂದ್ರೆ ಹೆಂಗೆ ಅನಿಸ್ಬಾರ್ದು, ಹೆಂಗೆ ಅನಿಸ್ಬಾರ್ದು, ಹೆಂಗೆ ಅನಿಸ್ಬಾರ್ದು? ದುಃಖ ಆಗತ್ತ. ಭಾಳಾರ ಹೊರಗಿನ ಜಗತ್ತಿ ತೋರಿಸುವಂಗೆ ಒಂದಿಷ್ಟು ಅಳ್ತೀರಿ, ಕಣ್ಣಾಗ ನೀರು ಬರ್ತಾವ. ಆದ್ರೆ ಈ ನೋವಿಗಿಂತ, ಈ ಕಣ್ಣೀರಿಗಿಂತ ಹೆಚ್ಚಾಗಿ ಒಳಮನಸ್ಸು ಕುದೀತದ, ಅಳ್ತಿರ್ತದದು. ಅದು ಯಾರೂ ನೋಡೋದಿಲ್ಲ, ಯಾರು ಗಮನಿಸೋದಿಲ್ಲ, ಅದನ್ನು ಯಾರು ಶಮನ ಮಾಡಲಿಕ್ಕೆ ಶಕ್ತಿಲ್ಲ. ಅದು ನೀವೇ ನೋಯ್ಬೇಕು, ನೀವೇ ನೋಯ್ಬೇಕು. ಸಂಗಾತಿ ಅಗಲಿದಾಗ ಬರೋ ದುಃಖ ಒಬ್ಬ ದೇವರೇ. ಅವಾಗೆಲ್ಲ ನೆನಪಾಗ್ತವೆ. ಇದ್ದಾಗ ಜಗಳಾಡ್ತಿದ್ರಿ, ಮುನಿಸ್ಕೊಡ್ತಿದ್ರಿ, ಮಾತು ಬಿಡ್ತಿದ್ರಿ, ಹೌದಾ? ಒಮ್ಮೆ ಆಕೆ ಇಲ್ಲ ಅಂದ್ರೆ, ಒಮ್ಮೆ ನೀವು ಇಲ್ಲ ಅಂದ್ರೆ ಊಹಿಸ್ಲಿಕ್ಕೂ ಆಗೋದದು, ಊಹಿಸ್ಲಿಕ್ಕೂ ಆಗೋದು. ಪ್ರತಿಯೊಬ್ಬರು ಹಂಗೆ ತಿಳ್ಕೊಂಡಿರ್ತಾರೆ. ಪ್ರತಿಯೊಬ್ಬರು ಭ್ರಮ ಏನಪ್ಪ ಅಂತಂದ್ರೆ, ನಾನು ಭಾಳ ಬದುಕ್ತೀನಿ, ಭಾಳ ವರ್ಷ ಇರ್ತೀನಿ ಅಂತ ಭ್ರಮ, ಭಾಳ ವರ್ಷ ಇರ್ತೀನಿ ಅನ್ನೋ ಭ್ರಮ. ಎಷ್ಟು ಮಂದಿ ಗಿಡ ಕೈಲಿ ಮಣ್ಣು ಕೊಟ್ಟು ಬರ್ತಾರ, ಅವರೆಲ್ಲ ಸಾಯೋರು, ನಾ ಹಿಂಗೆ ಇರ್ತೀನಿ ಅನ್ನೋ ಭ್ರಮ. ಅವರೆಲ್ಲ ಸಾಯಕ್ಕೆ ಹುಟ್ಟ್ಯಾರ, ನಾ ಹಿಂಗೆ ಇರ್ತೀನಿ ಅನ್ನೋ ಭ್ರಮ. ಯಾವ ಮಣ್ಣು ಯಾವ ಕೈಲಿ ಮಣ್ಣು ಹಾಕಿ ಬಂದಿರೋ ಅದೇ ಕೈಗಳು ಮಣ್ಣಾಗ ಮಣ್ಣಾಗಿ ಹೋಗ್ತವೆ, ನಿಮ್ಗೆ ಗೊತ್ತೇ ಇಲ್ಲ, ಮರ್ತಿರ್ತೀರಿ ಅದನ್ನು, ಮರ್ತಿರ್ತೀರಿ. ಹಾಂ, ಒಬ್ಬ ಸುಡುಗಾಡ ಕಾಯ ಕಾಯಕಿಟ್ಟದ್ದು ಗೊತ್ತದಿಲ್ಲ. ಒಬ್ಬ ಮಣ್ಣು ಕೂಡ ಹೋಗಿದ್ದ, ಹೌದಾ? ಮಣ್ಣು ಕೂಡ ಹೋಗಿದ್ದ. ಇನ್ನೂ ಅದು ಶವಯ ಕೆಲವು ಈಗ ಹೆಂಗೆ ಟ್ರೆಂಡ್ ಗೊತ್ತತನ, ಮೊದಲ ಸತ್ ಕೂಡಲೇ ಹೋಗಿ ಮತ್ತೆ ಬೆ ಇದು ಹಾರ ಹಾಕಿ ಇದನ್ನು ಮಾಡಿ ಅಲ್ಲೇ ಇದ್ಬಿಡೋದು, ಹೌದಾ? ಮತ್ತು ಅವ್ರಿಗೆ ಚಾಪ ಕುಡಿಸೋದು, ತಿನ್ನಿಸೋದು, ಉಣ್ಸೋದು, ಹಾಂ, ಹೀಗೆಲ್ಲ ಮಾಡ್ತಿದ್ರು. ಮತ್ತು ಅಂತ್ಯಕ್ರಿಯೆ ಆಗುಮಟ್ಟ ಅಲ್ಲೇ ಕೂಡ್ತಿದ್ರು.
ಹೌದಾ? ಈಗ ಹಾಗಿಲ್ಲ. ಸತ್ ಕೂಡಲೇ ಮೊದಲು ಹಾರ ಹಾಕ್ಬೇಕಾರೆ ಮತ್ತೆ ಹೊಕ್ಕರೆ ಮನೆಗೆ, ಮತ್ತೆ ಹೆಣ ಎತ್ತು ಮುಂದೆ ಬರ್ತಾರೆ. ಅದು ಅದಕ್ಕೆ ಕೂಡ ಬರ್ತಾರೇನೋ ಇಲ್ಲ, ಹೆಣ ಎತ್ತಿದ ಕೂಡ ಮತ್ತೆ ಗಾಡಿ ತೊಗೊಂಡು ಸುಡುಗಾಡಿಗೆ ಹೋಗಿ ಕೂತಿರ್ತಾರೆ. ಅಲ್ಲಿ ಸುಡುಗಾಡಿಗೆ ಹೋಗಿ ಕಾಯ್ಕೊಂಡು ಕೂಡ್ತಾರೆ. ಇದು ಸ್ವಲ್ಪ ಬರೋದು ಲೇಟ್ ಆಗುತ್ತಲ್ಲ, ಅಷ್ಟರು ಅಲ್ಲಿ ಕಾಯ್ತಿರ್ತಾರೆ, ಹೆಣ ಯಾಕೆ ಬರಲಿಲ್ಲ, ಹೆಣ ಯಾಕೆ ಬರಲಿಲ್ಲ ಅಂತ ತಿಳ್ಕೊಂಡು. ಅಷ್ಟು ಟೈಮ್ ಪಾಸಿಗೆ ಆ ಸುಡುಗಾಡು ಕಾಯುವಾಗ ಒಬ್ಬ ಕೇಳಿದಂತ, ಎಷ್ಟು ದಿವಸ ಆತು ನೀ ಇಲ್ಲಿದ್ದು ಅಂತ ಕೇಳಿದಂತ. ನಾ ಮೂವತ್ತಾರು ವರ್ಷ ಆತ್ರಿ ಇದ್ದು, ದಿನ ಹೆಣ ನೋಡಿ ನೋಡಿ ಬೇಸರ ಆಗಿಲ್ಲನು ಅಂದಂತವ. ಅವ ಅಂದಂತ, ಜೀವಂತಿದ್ದವ್ರ ಮುಖ ನೋಡೋಕ್ಕಿಂತ ಸತ್ತವ್ರ ಮುಖ ನೋಡೋದು ಭಾಳ ಹಿಡಿಸುತ್ತಂತಂದಂತ. ಶಾಂತ ಇರ್ತಾವ. ಇವ್ರೊಳಗೆ ಜಲಸಿ ಅದ, ಅಸೂಯದ, ಕಾಮದ, ಕ್ರೋಧದ, ಅವಮಾನದ, ಆನಂತರ ಮೋಸದ, ವಂಚನದ ಎಲ್ಲ ಅವನ್ನ ನೋಡ್ತೀವಿ ಜೀವಂತಿದ್ದವ್ರಿಗೆ. ಅವರೆಲ್ಲ ಶಾಂತ ಹೊಕ್ಕಾರ. ಅದಕ್ಕೆ ನಾನು ನೋಡಿ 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 ನಾನು ಸ್ಥಿತಪ್ರಜ್ಞನಾಗೀನಿ. ಆ ಎಲ್ಲ ಹೆಣಗಳನ್ನು ನೋಡಿ ನೋಡಿ ಸ್ಥಿತಪ್ರಜ್ಞನಾಗೀನಿ. ನನ್ನ ಪಕ್ಕ ಆಗ್ಬಿಟ್ಟತೆ. ಇದನ್ನೆಲ್ಲ ನೋಡಿ ನನ್ನ ನನಗೂ ಪಕ್ಕ ಆಗೈತಿ. ಒಂದು ದಿವಸ ಇಲ್ಲೇ ಇದ್ಕೊಂಡು ನಾನು ಒಂದು ಕುಣಿ ಒಳಗೆ ಹೊಕ್ಕಿ ನಾನು ಒಂದು ದಿವಸ ಅದನ್ನು ಗೊತ್ತಾಗ್ಬಿಟ್ಟತಿ, ಪಕ್ಕ ಆಗ್ಬಿಟ್ಟತಿ. ನನಗೀಗ ಸಾವಿನ ಬಗ್ಗೆ ಭಯ ಇಲ್ಲ ಅಂತ, ಸಾವಿನ ಬಗ್ಗೆ ಅಂಜಿಕೆನೇ ಇಲ್ಲ ನನಗೀಗ ಅಂತ. ಬರ್ತಾರ, ಅಳ್ತಾರ, ಒಂದು ಕ್ಷಣ ಅಳ್ತಾರಷ್ಟು. ಕುನ್ಯಾಗಿಡ ಮುಂದೆ ಮುಖ ನೋಡ್ರಿ, ಮುಖ ನೋಡ್ರಿ, ಇನ್ನು ಮಣ್ಣು ಹಾಕ್ತೀವಿ ಅಂದಾಗ ಓ ಲಬಲ ಬೈಕೊಂತಾರ. ಮಣ್ಣು ಹಾಕಿದ್ರಿಲ್ಲೋ ಮ್ಯಾಗ ಮುಗೀತಪ್ಪ. ಮತ್ತೆ ಏನು ಇವತ್ತು ನಾಳೆಗೆ ಸಂಸ್ಕಾರ ಮಾಡಂತಾರ, ಮತ್ತು ಇದನ್ನು ಮಾಡೋಕೆ ದಿನ ದಿನ ಮಾಡ್ತಾರಂತ ಇಲ್ಲಂತ. ಮತ್ತು ಮುಂದೆ ಹೇಳ್ತೇನೆ ನೋಡು. ಓ ನಾವು ಬಾಯಾಗ ಮಣ್ಣು ಹಾಕೊಂಡು ಅದು ಹೋತು, ಇವರೆಲ್ಲ ಮುಂದೆ ತಿನ್ನಕ್ಕೆ ತಯಾರಾದ್ರಿ ಇವರೆಲ್ಲ.
ನಿನ್ನ ಹೋಗುದು ಬಂದು ಉಣ್ತಾರ ಒಳಗೆ.
ಇಷ್ಟೇ ರೀ ಬದುಕು, ಇಷ್ಟೇ. ನಾವು ತಿಳ್ಕೊಂಡೀವಿ ನಾವು ತಿಳ್ಕೊಂಡೀವಿ ನಾ ಸತ್ರ ಏನೂ ಇಲ್ಲ, ನಮ್ಮ ಮನೆ ಸತ್ಯಾನಾಶ ಆಗುತ್ತೆ ಅಂತ ತಿಳ್ಕೊಂಡು ಇಲ್ಲ. ಸತ್ ನೋಡಿರ್ಬೇಕಾರೆ, ಸತ್ ನೋಡಿರ್ಬೇಕಾರ ಇಲ್ಲ ರೀ, ನಮ್ಮ ಭ್ರಮ. ನಾ ಸತ್ರ ಎಲ್ಲ ಆ ನಮ್ಮ ಮನೆಗೆ ಎಲ್ಲ ಸತ್ಯಾನಾಶ ಆಗತ್ತೆ ಅನ್ನೋದು ಭ್ರಮ. ಹಿರಿಯ ಸುಮ್ಮನೆ ಹೇಳ್ಯಾರೇನು ಆ ಸತ್ರ ಅಮಾಸ್ ನಿಲ್ಲುವುದು ಅಂತ ತಿಳ್ಕೊಂಡು. ಜಗತ್ತು ಎಷ್ಟೋ ಮಂದಿ ಕಳ್ಕೊಂಡ್ರಿ, ಎಷ್ಟು ಮಂದಿ ಹೋಗಿಲ್ಲ. ಮಹಾತ್ಮ ಗಾಂಧಿ ಹೋಗ್ಯಾನ, ನೆಹರೂ ಹೋಗ್ಯಾನ, ಲಾಲ್ ಬಹದ್ದೂರ್ ಶಾಸ್ತ್ರಿ ಹೋಗ್ಯಾನ, ಮೊರಾರ್ಜಿ ದೇಸಾಯಿ ಹೋಗ್ಯಾನ, ನಾನಾ ಗಣ್ಯರು ಹೋಗ್ಯಾರ, ಎಷ್ಟು ಸ್ವಾಮಿಗಳು ಹೋಗ್ಯಾರ. ಜಗತ್ತು ಅವಾಗ ಕಮನಿ ಮಿಡಿತೈತೆ, ಮತ್ತೆ ಮರ್ತು ಬಿಡ್ತದ. ಒಂದು ಕ್ಷಣ ನಿಮ್ಮನ್ನು ಮರಿತಾರ.
ಲಾಲಕೃಷ್ಣ ಅದ್ವಾನಿ ಅದಾನ ಅನ್ನೋದು ಎಷ್ಟೋ ಮಂದಿಗೆ ಗೊತ್ತೇ ಇಲ್ಲ. ಹೌದಾ? ಅವ್ರ ಮಯಾಗರ ಮೇಲೆ ದವಾಖಾನೆ ಹಾಕಿರೋದು ಇನ್ನೂ ಅದಾರಣ ಅಂತಂತಾರೆ ಮಂದಿ. ಅಯ್ಯೋ ನಾನು ಸತ್ತರದ್ದು ಮಾಡಿದ್ನಪ್ಪ, ಇನ್ನೂ ಅದಾರಣ ಅಂತ. ಅವಾಗ ಯಾವಾಗ ಇದಾಗತ್ತಪ್ಪ ಅಂದ್ರೆ ಸತ್ತ ಮೇಲೆ ಇಡೀ ಜಗತ್ತಿಗೆ ಗೊತ್ತಾಗ್ತಾರೆ ಅವರು. ಇದ್ದಾಗ ಈಗ ಜಗತ್ತಿಗೆ ಗೊತ್ತಿಲ್ಲ, ಇನ್ನೂ ಅವ್ರ ಜೀವಂತದ್ರೆ ಎಷ್ಟೋ ಮಂದಿ ಗೊತ್ತಿಲ್ಲ ಅಂತ ಪ್ರಾಮಾಣಿಕವಾಗಿ ಹೇಳ್ತೀನಿ. ಹೌದಾ, ಇನ್ನೂ ಅದಾರನು ಅಂತ ಅಂತಾರೆ ಮಂದಿ. ಓಶೋರು ಹೇಳ್ತಿದ್ರು, ಓಶೋ ನನ್ನ ಗುರುಗಳವರು, ಬಸವರಾಜ್ ಅನ್ನೋರು ನನಗೆ, ಬಸವರಾಜ್, ಈ ಜನ ನನ್ನನ್ನು ನಾ ಇದ್ದಾಗ ಹೇಟ್ ಮಾಡ್ತಾರೆ, ಹೌದಾ? ನನ್ನ ಆಶ್ರಮ ಸುತ್ತಲೂ ಸಗಣಿ ಹಾಕ್ತಾರೆ, ನಮ್ಮ ಸಾಧಕರು ಕೂಡಬಾರ್ದು ಅಂತಕೊಂಡು ಸಗಣಿ ಉಗ್ತಾರೆ, ಮೂತ್ರ ಉಗ್ತಾರೆ, ಹೌದಾ? ನಾನು ಹೇಟ್ ಮಾಡ್ತಾರೆ. ನಾನು ಸಿವ್ಯಾಕು ಬಂದಿದ್ರು, ನಾನು ಅವನ್ನ ಹ್ಯಾ ಇದನ್ನು ಮಾಡಕ್ಕೆ ಬಂದಿದ್ರು, ಮರ್ಡರ್ ಮಾಡಕ್ಕೆ ಬಂದಿದ್ರು. ಈ ಜನ ನನ್ನ ಹೇಟ್ ಮಾಡ್ತಾರೆ. ಮತ್ತು ನಾ ಸೆಕ್ಸ್ ಬಗ್ಗೆ ಮಾತಾಡಿರಪ್ಪ ಅಂತ ಛೀ ಅಂತ ಉಗುಳ್ತಾರೆ ನನಗೆ, ಹೌದಾ? ಆದ್ರೆ ಬಸವರಾಜ್ ನೆನಪಿಡ್ರಿ, ನಾನು ಸತ್ತ ಮೇಲೆ ಹೆಚ್ಚು ಜೀವಂತಿರ್ತೀನಿ ಅಂದಿದ್ರು ಅವರು. ನಾ ಸತ್ತ ಮೇಲೆ ಹೆಚ್ಚು ಜೀವಂತಿರ್ತೀನಿ, ಇದ್ದಾಗ ನಾನು ಹೇಟ್ ಮಾಡ್ತಕ್ಕಂಥ ಮಂದಿ ನಾನು ಪೂಜೆ ಮಾಡ್ತಾರೆ. ನನ್ನನ್ನು ಹೇಟ್ ಮಾಡ್ತಾರಲ್ಲ, ಅವಮಾನಿಸ್ತಾರಲ್ಲ, ನನ್ನ ಸಿದ್ಧಾಂತಗಳು ಒಪ್ಕೊಳ್ಳೋದಿಲ್ಲಲ್ಲ, ಅವ್ರು ನನ್ನನ್ನು ಪೂಜೆ ಮಾಡ್ತಾರೆ ಅಂತಿದ್ರು ಅವರು. ಓಶೋ. ನಾನು ಪೂರ್ಣ ಅವರು ಗುರುಗಳನ್ನು ಒಪ್ಕೊಂಡಿದ್ದೆ, ಆದರೆ ಒಂದೇ ಒಂದು ಸಿದ್ಧಾಂತಕ್ಕಾಗಿ. ಯಾವಾಗ ಅವರು ಸೆಕ್ಸ್ ಟು ಸೂಪರ್ ಕಾನ್ಷಿಯಸ್ನೆಸ್ ಅಂತೇಳಿ ಗೊತ್ತದಲ್ಲ ನಿಮ್ಗೆ, ಸಂಭೋಗದಿಂದ ಸಮಾಧಿವರೆಗೆ ಅಂತಿಕೊಂಡು ಏನು ಇದನ್ನು ಮಾಡಿದ್ರಲ್ಲ, ನನಗೆ ಭಾಳ ಅವ್ರ ಬಗೆಗೆ ಅಸಡ್ಡಾಳ ಶುರು ಆಯಿತು. ನಾನು ಕ ಕಣ್ ಮ ಇದನ್ನು ಹೇಳಿನೇ ಬಿಟ್ಟೆ ನಾನು, ನಾ ಇದ್ರ ಒಪ್ಪೋದಿಲ್ಲ ಅಂತಿದ್ದೆ. ಅವಾಗ ಅವ್ರೊಂದು ಮಾತಂದರು, ನೀವೆಲ್ಲರೂ ನೀವೆಲ್ಲರೂ ಮನಸ್ಸಿನಾಗ ಬರೀ ಸೆಕ್ಸ್ ಕುರಿತೇ ವಿಚಾರ ಮಾಡ್ತೀರಿ, ಸೆಕ್ಸ್ ಕುರಿತೇ ಓದ್ತೀರಿ, ಸೆಕ್ಸ್ ಕುರಿತೇ ಮಾತಾಡ್ತೀರಿ, ಒಳಗ ಒಳಗೆ ಗೊತ್ತಾಗಲಾರ್ದಂಗೆ. ಬಟ್ ನಾನು ನೇರವಾಗಿ ಮಾತಾಡಿದ್ರೆ ನಾನು ತುಚ್ಛಕ್ಕೆ ನಿಮ್ಗೆ. ನೀವು ಮಾಡಿದ್ರಿ, ಕೇಳಿದ್ರಿ, ವಿಚಾರ ಮಾಡಿದ್ರಿ, ಮಂದಿಗೆ ಗೊತ್ತಾಗಲಿಲ್ಲ. ಆದ್ರೆ ನಾನು ಮಾತಾಡಿದ ಮಂದಿಗೆ ಗೊತ್ತಾಯ್ತು, ನನಗೆ ಹೇಟ್ ಮಾಡ್ತೀರಿ. ಬಟ್ ನೀವೇನು ಮಾಡಕತ್ತೀರಿ? ನೀವೇನು ಮಾಡಕತ್ತೀರಿ? ಸದಾ ಅದನ್ನೇ ಮಾಡ್ತೀರಿ. ನಾ ಹೇಳಿದ್ರೆ ನಾನು ನಿಮಗೆ ತುಚ್ಛ ಹಾಕೀನಿ. ಹೀಗಾಗಿ ನಾನು ಅವ್ರನ್ನ ಹೇಟ್ ಮಾಡಿದ್ರೆ ಸಹಿತ ಅವ್ರನ್ನ ತಿರಸ್ಕಾರ ಮಾಡಲಿಕ್ಕೆ ನನಗೆ ಆಗಲೇ ಇಲ್ಲ. ಆ್ಯಕ್ಚುಲಿ ಅದ್ಭುತ. ಹಂಗದ ಮನುಷ್ಯ ಮನುಷ್ಯ ಜೀವನದ ಮನಸ್ಸಿನ ಎಳೆ ಎಳೆಯನ್ನು ಬಿಚ್ಚಿ ಬಿಚ್ಚಿರ್ತಿದ್ರು ಅವರು ಓಶೋ ಅವರು. ಸುಮ್ಮನೆ ಅವ್ರು ಕೂಡ ಒಂದಿಷ್ಟು ನಾನು ಇದ್ದು ಬಂದೇನೆ ಅನ್ನೋದು ಒಂದು ಛಾಯಾ ನನ್ನ ಮ್ಯಾಗ ನನಗೆ ಅರಿವಾಗದಂತೆ ಬಿದ್ದೈತಿ ಓಶೋ ಅವ್ರದ್ದು.
ಓಶೋರ್ದು ವಿಚಾರಧಾರೆಗಳು ನನ್ನ ಮನಸ್ಸಿನಾಗ ಹಾಸು ಒಕ್ಕಾಗಿ ಒಕ್ಕಿಬಿಟ್ಟವ. ಅದಕ್ಕೆ ನಾನು ಸ್ಟ್ರೇಟ್ ಫಾರ್ವರ್ಡ್ ಮಾತಾಡ್ತೀನಿ ಅವ್ರಂಗೆ. ಯಾರು ಮುನಿದರೆ ನನಗೇನು ತಿಳ್ಕೊಂಡು, ಹೌದಾ? ಮಂದಿನ ಮೆಚ್ಚಿಸ್ಲಿಕ್ಕೆ ಮಾತಾಡೋದಿಲ್ಲ, ಒಳಗಿದ್ದದನ್ನು ಕಾರ್ಕೊಳ್ಳೋದಪ್ಪ, ಏನು ನಡೆಸೋದು ಹೇಳ್ಕೊಳ್ಳೋದಪ್ಪ, ಇದು ಅವ್ರ ಸಿದ್ಧಾಂತ. ಅವ್ರು ಯಾರನ್ನು ಬಿಟ್ಟರು, ಅವರು ಜೇಸಸ್ಸನ್ನು ಬೈದರು, ಕುರಾನ್ ಬೈದರು, ಪೈಗಂಬರನ್ನು ಬೈದರು, ಅವರಿಗೆ ಅಂಜಿಕೆನೇ ಇರಲಿಲ್ಲ ಅವರಿಗೆ. ನಾ ಸತ್ಯ ಮಾತಾಡ್ತೇನೆ, ಸತ್ಯ ಮಾತಾಡ್ತೀನಿ ನಾನು, ನಾ ಹೇಳೋದು ಸತ್ಯದ, ನನ್ನ ವಿಚಾರ ಸತ್ಯದ, ನಾನು ಮಾತಾಡೋದು ಸತ್ಯದ, ಓದೋದು ಸತ್ಯದ ಅಂದಾಗ ನಾ ಯಾಕೆ ಹೇಳ್ ಹೆದರಬೇಕು? ಸತ್ಯ ಅನ್ನೋ ಅಸ್ತ್ರ ನನ್ನ ಹತ್ರದ ಅಂತಿದ್ರು ಅವರು. ಭಾಳ ಅದ್ಭುತ. ಆದ ಕಾರಣ ಒಂದು ಸದಾ ನೆನಪಿಡಿ, ಲೈಫ್ is A journey. ಎಷ್ಟು ಎಷ್ಟು ಚಂದದಪ್ಪ ಅಂದ್ರೆ, ನೀವು ನಡ್ಕೊಂತ ಹೊಕ್ಕಿರಿ ಅಥವಾ ಸೈಕಲ್ ತೊಗೊಂಡ ಹೊಕ್ಕಿರಿ ಅಥವಾ ಕಾರ್ ತೊಗೊಂಡ ಹೊಕ್ಕಿರಿ ಅಂತ ತಿಳ್ಕೊರಿ, ಎಷ್ಟು ಹೀಗೆ ಒಂದು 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 ರಸ್ತೆ ಚಲೋ ಐತಿ ಅನ್ನೋತ್ರಿಗೆ ಗಡ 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 ಶುರು ಆಗ್ಬಿಡ್ತಪ್ಪ, ಮತ್ತೆ ರಿಪೇರಿ ಮಾಡಕತ್ತಿರ್ತಾರೆ. ಅಯ್ಯಯ್ಯೋ ಯಪ್ಪ ಎಷ್ಟು ಕೆಟ್ಟೈತಿ ಅನ್ನೋತ್ರಿಗೆ ಮತ್ತೆ ಚಲೋ ರೋಡ್ ಬರ್ತದೆ. ಏ ಚಲೋ ರೋಡ್ ಬಂತಪ್ಪ ಅಂತ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಹೋಗ್ತೀರಿ, ಹಿಂಗಿದ್ರೆ ಬೇಕಾದಂಗೆ ದೂರ ಚಲೋ ಹೋಗ್ಬೋದು. ಮತ್ತು ಒಂದು ಎರಡು ಮೂರು ಕಿಲೋಮೀಟರ್ ಮಾಡಿರೋದಿಲ್ಲ, ಎರಡು ಮೂರು ಕಿಲೋಮೀಟರ್ ಅಂದ್ರೆ ಅರ್ಧ ತಾಸು ಹೋಗ್ತೀರಿ. ನಾವು ಒಳ್ಳೆಯ ರೋಡ್ ಮಾಡಿದ್ರಪ್ಪ, ಅದು ದುಃಖ. ಮತ್ತು ಚಲೋ ರೋಡ್ ಬರ್ತದೆ, ಹಾ, ಮತ್ತು ಕೆಟ್ಟ ರೋಡ್ ಬರ್ತದೆ, ಹಾ. ಹಿಂಗೇನೆ ಬದುಕಿನೊಳಗೆ ಕಭಿ ಖುಷಿ ಕಭಿ ಗಮ್, ಒಂದಿಷ್ಟು ದುಃಖ ಒಂದಿಷ್ಟು ಸುಖ. ಸುಖ ಬಂದತಿ ಬಂದೈತಿ ಅನ್ನತ್ರಿ, ಹೀಗೆ ಬೇಕಂತ್ರಿಗೆ ಒಂದಿಷ್ಟು ದುಃಖ ಏನೋ ಆಗಿಬಿಡ್ತದೆ ದುಃಖ. ದುಃಖ ಬಂದತಿ ಅಂತ ಕುಗ್ಗೋತ್ರಿಗೆ ಒಂದಿಷ್ಟು ಸುಖ. ಬದುಕಂದ್ರೆ ಸುಖ ಮತ್ತು ದುಃಖದ ಎರಡು ಮುಖದ ನಾಣ್ಯ ರೀ. ಒಂದು ಕಡೆ ಸುಖ ಅದ, ಒಂದು ಕಡೆ ದುಃಖ ಅದ, ಎರಡೂ ಕೂಡಿ ಒಂದು ನಾಣ್ಯ ಆಗೈತೆ. ಬದುಕು ಈ ನಾಣ್ಯ. ಅಲ್ಲಿ ಬರೀ ಸುಖವೂ ಇಲ್ಲ, ಅಲ್ಲಿ ಬರೀ ದುಃಖವೂ ಇಲ್ಲ. ಬದುಕು ಅನ್ನೋದು ಪ್ರೀತಿ ಮತ್ತು ದ್ವೇಷಗಳ ನಾಣ್ಯ. ಅಲ್ಲಿ ಬರೀ ಪ್ರೀತಿನೇ ಇಲ್ಲ ಜಗತ್ತಿನೊಳಗೆ, ಬರೀ ದ್ವೇಷವೂ ಇಲ್ಲ. ದ್ವೇಷ ಐತಿರೋದ್ರಿಗೆ ಪ್ರೀತಿ ಬಂದಿರ್ತತೆ, ಪ್ರೀತಿ ಐತಿರೋದ್ರಿಗೆ ದ್ವೇಷ ಬಂದಿರ್ತತೆ. ಆ ದ್ವೇಷ ಮತ್ತು ಪ್ರೀತಿ ಎಲ್ಲೂ ಇಲ್ಲ, ನಿಮ್ಮೊಳಗದ, ನಿಮ್ಮ ಸಂಸಾರದಾಗದ. ಹೀಗೆ ಒಂದಿಟ್ಟು ಛೇ ಹೆಂಡ್ತಿ ಚಂದ ಚಹಾ ಮಾಡಿಕೊಟ್ಲು, ಆಹಾ ಎಷ್ಟು ಚಂದ ನನ್ನ ಹೆಂಡ್ತಿ, ಎಷ್ಟು ಚಲೋ ಅನ್ನೋದು. ಒಂದಿಟ್ಟು ಏನು ತಕರ ಬರಬೇಡ, ನಮ್ಮನ್ನು ಒಳ್ಳೆ ಕಟ್ಕೊಂಡಿಕ್ಕೆ ನಾವು ಅನ್ನೋದು. ಇಷ್ಟ. ಹಂಗೂ ಸಮಾಧಾನ ಇಲ್ಲ, ಹಿಂಗೂ ಸಮಾಧಾನ ಇಲ್ಲ. ಸ್ವಲ್ಪ ಸಮಾಧಾನ ಸಿಗುತ್ತರಿಗೆ ಮತ್ತೆ ಅಡಸನಿ. ಬದುಕು ಹಿಂಗೆ ಹಿಂಗೆ ನಡೆದದ.
ಅದೇ ರಮ್ಯ, ಅದೇ ಮಜಾ. ಮತ್ತದು ಬೇಕಾ? ಮತ್ತು ಅದಕ್ಕೆ ನವರಸಗಳು ಅಂತ ಮಾಡಿದರು. ನವರಸಗಳಂತ ಯಾಕೆ ಮಾಡಿದರು? ಶೃಂಗಾರ ರಸ, ರೌದ್ರರಸ, ಕರುಣಾರಸ, ಭೀಭತ್ಸರಸ, ಎಷ್ಟು ಚಂದ ಚಂದ ರಸಗಳು, ನವರಸಗಳು. ನವರಸಗಳು, ಪಂಚಮಹಾಭೂತಗಳು, ಪಂಚಕೋಶಗಳು, ಸಡ್ರ ಸಡ್ರ ರಿಪುಗಳು, ಇವೆಲ್ಲ ಕೂಡ್ಕೊಂಡು ಈ ಬಾಡಿ ಆಗ್ಯದ, ಈ ಮನಸ್ಸಾಗ್ಯದ. ಆ ರಸಗಳನ್ನು ಸಮರಸ ಮಾಡ್ಕೋಬೇಕು. ಹೇಗೆ ಒಂದು ಬದ್ನಿಕಾಯಿ ಪಲ್ಯ ಮಾಡ್ಬೇಕಾದ್ರೆ ಬದ್ನಿಕಾಯಿ ಒಂದೇ ಇರುವುದಿಲ್ಲ. ಬದ್ನಿಕಾಯಿ ಅಂತಿದ್ರೆ ಏನು ಸ್ವಾದದ? ಬದ್ನಿಕಾಯಿ ಕೂಡ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಮಸಾಲೆ ಪದಾರ್ಥ, ಖಾರ, ಬೆಲ್ಲ, ಹುಳಿ ಅಷ್ಟು ಕೂಡಿಸಿದಾಗ ಬದ್ನಿಕಾಯಿ ಪಲ್ಯ ಚಂದಾಗುತ್ತೆ. ಹಂಗೆ ಒಂದಿಷ್ಟು ಪ್ರೀತಿಯ ರಸ, ಒಂದಿಷ್ಟು ಕರುಣಾರಸ, ಒಂದಿಷ್ಟು ಬೀಭತ್ಸ ರಸ, ಒಂದಿಷ್ಟು ಕ್ರೋಧ ರಸ ಅಷ್ಟು ಕೂಡಬೇಕು. ನಮ್ಮ ಬದುಕು ವಿಫಲ ಆಗಿದ್ದು ಒಂದೇ ರಸ. ಯಾವ ರಸ? ನೀರಸ. ನಮ್ಮ ಬದುಕು ಹೆಂಗೈತಪ್ಪ? ನೀರಸ. ಅದಕ್ಕೇನು ರಸನ ಇಲ್ಲ ಅದಕ್ಕೆ. ಒಬ್ಬ ಯಾವನೋ ಹಿಂಗೆ ಹೊಂಟಿದ್ದ, ನಮ್ಮ ಸೋಮನು ಸೋಮಸೂರ್ಕನಂತ. ಎಲ್ಲಿ ಹೊಂಟಿದ್ದೆವು ದಿನ ಕೇಳೋರು, ಹೌದಾ? ಎಲ್ಲಿ ಹೊಂಟಿದ್ದೆ ಅಂದ ಕೂಡ ಇಲ್ಲ ಕನ್ಯಾಡಕ್ಕೆ ಹೊಂಟೀನಿ ಅನ್ನೋ. ಹಾಂ, ಮತ್ತು ಈ ಕಡೆ ಹೊಂಟಿದ್ದೆವು, ಮದುವೆ ಹೊಂಟಿನೋಪ, ಯಾರ್ದು? ನಂದ ನಂದ. ನಾವು ಮುಂದೆ ಮತ್ತೆ ಆ ಗೆಳೆಯ ಈ ಕಡೆ ಹೊಂಟಿದ್ದೆ, ಚಲೋ ಡ್ರೆಸ್ ಹಾಕೊಂಡಿದ್ದು, ಏನು ಏನ ಅಂತ ಕೇಳಿದ. ಇವತ್ತು ನಾನು ಬಿಸಿ ಐತೆ, ನನ್ನ ಫಸ್ಟ್ ನೈಟ್ ಐತೆ ಅಂತ ಅಂತ. ಅದು ಫಸ್ಟ್ ನೈಟ್ ಇದ್ದರೂ ಹಂಗೆ, ಮದುವೆ ಇದ್ದರೂ ಹಂಗೆ, ಸಂಡಾಸ್ಗೆ ಹೋದರೂ ಹಂಗೆ, ಅದೇ ರಸ, ಚೇಂಜೇ ಇಲ್ಲ. ಒಂದು ಸ್ವಲ್ಪ ಖುಷಿ ಇಲ್ಲ ಇಲ್ಲ. ಯಾವತ್ತಿಗಾರು ಮದುವೆಗೆ ಹೋಗ್ಬೇಕಾರು ಅದ ರಸ, ಸಂಡಾಸ್ಗೆ ಹೋಗ್ಬೇಕಾರು ಅದ ರಸ. ನೀರಸ ಅಂತೀವಿ ಇದಕ್ಕೆ, ನೀರಸ ಅಂತೀವಿ. ಅದಕ್ಕೆ ಬದುಕು ಸಮರಸದಿಂದ ಕೂಡಿರಬೇಕು, ಸರಸ ಮತ್ತು ವಿರಸಗಳಿಂದ ಕೂಡಿರಬೇಕು, ರಾಗ ಮತ್ತು ದ್ವೇಷಗಳಿಂದ ಕೂಡಿರಬೇಕು. ಬಟ್ ಬದುಕಿನೊಳಗೆ ಬರೀ ರಾಗ ಇದ್ದರೂ ತಪ್ಪು, ಬರೀ ದ್ವೇಷ ಇದ್ದರೂ ತಪ್ಪು, ಹೌದಾ? ಬರೀ ಸುಖ ಇದ್ದರೂ ತಪ್ಪು, ಬರೀ ದುಃಖ ಇದ್ದರೂ ತಪ್ಪು. ಎರಡೂ ಕೂಡಿದಾಗ ಒಂದು ಬ್ಯಾಲೆನ್ಸ್ ಆಗಿರ್ಬೇಕದು. ಮತ್ತು ಯಾಕಂದ್ರೆ ನಮ್ಮ ನಮ್ಮೊಳಗೆ ಎಲ್ಲ ಅದ, ಪಾಸಿಟಿವಿಟಿ ಅದ, ನೆಗೆಟಿವಿಟಿ ಅದ, ಕೆಟ್ಟದ್ದದ, ಒಳ್ಳೇದದ, ಹೊರಗೆ ಅಲ್ಲ, ನಮ್ಮ ಒಳಗೆ ತುಂಬೈತದು. ಬಟ್ ಸಮತ್ವಂ, ಸಮವಾಗಿರಬೇಕು. ಸ್ವಲ್ಪ ಇದು ಹೆಚ್ಚಾತಪ್ಪ ಅಂದ್ರೆ ಹೆಂಗೈತಪ್ಪ ಅಂದ್ರೆ ರಾಮ ಮತ್ತು ರಾವಣ. ರಾವಣ ನೆಗೆಟಿವಿಟಿಯ ಪ್ರತೀಕ ಆದರೆ ರಾಮ ಪಾಸಿಟಿವಿಟಿಯ ಪ್ರತೀಕ. ರಾಮ ಯಾಕೆ ರಾಮ ಅನ್ನಪ್ಪ ಅಂತಂದ್ರೆ ಅವನಲ್ಲಿ ಫಿಫ್ಟಿ ಫಿಫ್ಟಿ ಇರಬೇಕಾದ ಪಾಸಿಟಿವಿಟಿ ನೆಗೆಟಿವಿಟಿ ಸ್ವಲ್ಪ ಹೆಚ್ಚಿತ್ತು ಪಾಸಿಟಿವಿಟಿ. ಅದಕ್ಕೆ ಹೆಂಗೆ ಈಗ ಐನೂರ ನಲ್ವತ್ನಾಲ್ಕು ಸೀಟ್ ಅದಾವ ಎಂ ಪಿ ಸೀಟ್, ಹಾಂ, ಎರಡುನೂರ ಎಪ್ಪತ್ತೇಳು ಬಹುಮತ ಆಗಬೇಕಾಗಿತ್ತು. ಎರಡುನೂರ ಎಂಬತ್ತು ಬಂದ್ರೆ ಅವ್ರ ಸರ್ಕಾರ, ಬರೀ ಒಂದು ನಾಲ್ಕು ಸೀಟ್ ಕಡಿಮೆ ಬಂದ್ರೆ ಇವನು ವಿರೋಧ ಪಕ್ಷ. ಹಂಗೆ ಇದು ಹತ್ತು ಪರ್ಸೆಂಟ್ ಪಾಸಿಟಿವ್ ಇತ್ತಪ್ಪ ಅಂದ್ರೆ ರಾಮ, ಆ ಪಾಸಿಟಿವಿಟಿ ತೊಗೊಂಡು ರಾಮ ಅದ. ಹತ್ತು ಪರ್ಸೆಂಟ್ ಹೆಚ್ಚಿದ್ದಕ್ಕೆ ಕೆಟ್ಟಿದೆ, ನೆಗೆಟಿವಿಟಿ ಹೆಚ್ಚಿದ್ದಕ್ಕೆ ರಾವಣ ಆದ. ರಾವಣಲ್ಲೂ ಒಳ್ಳೆಯ ಗುಣಗಳು ಸಾಕಷ್ಟಿದ್ದು, ರಾವಣನಲ್ಲಿ ಸಾಕಷ್ಟು ಒಳ್ಳೆಯ ಗುಣ ಇದ್ದು ರೀ. ಮಹಾಶಿವಭಕ್ತವ, ಮಹಾ ಸಾಧಕ, ಮಹಾ ತಪಸ್ವಿ. ಆದರೆ ಏನು ಮಾಡೋದು, ಒಂದಿಷ್ಟು ಅವಗುಣಗಳು ಇದ್ದು ರಾಮ ಆ ಕಡೆ ದೇವರಾದ್ರೆ ಇವ ರಾವಣ ಶಿವಭಕ್ತಿದ್ದಾಗಿ ಕೂಡ ರಾಕ್ಷಸ ಅನಿಸ್ಕೊಂಡ. ಹಾಗೆ ನಮ್ಮಲ್ಲಿ ರಾಮನೂ ಅದನ, ನಮ್ಮ ರಾವಣನೂ ಅದನ. ನಮ್ಮಲ್ಲಿ ಆ ಗುಣ ಸ್ವಲ್ಪ ಹೆಚ್ಚಾತಪ್ಪ ಅಂದ್ರೆ ನಾವು ರಾಕ್ಷಸರಾಕೇವಿ, ಈ ಗುಣ ಹೆಚ್ಚಾದ್ರೆ ದೈವಿ ಪುರುಷರಾಕೇವಿ ಇಷ್ಟೇ ರೀ. ಅದಕ್ಕೆ ಈ ಸಮತ್ವವನ್ನು ಹೆಂಗೆ ಸಂಪಾದಿಸ್ಬೇಕು, ಸಮತ್ವವನ್ನು ಹೆಂಗೆ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ಕೋಬೇಕು ಸುಖ ಮತ್ತು ದುಃಖದೊಳಗೆ. ಕೃಷ್ಣ ಪರಮಾತ್ಮ ಹೇಳಿದ, ಸುಖ ದುಃಖೇ ಸಮಯಕೃತ್ವ ಲಾಭ ಲಾಭವು ಜಯ ಜಯವು. ಸುಖ ಆಗಲಿ ದುಃಖ ಆಗಲಿ, ಲಾಭ ಆಗಲಿ ಹಾನಿ ಆಗಲಿ, ಆಸೆ ಆಗಲಿ ನಿರಾಸೆ ಆಗಲಿ, ಸಮನಾಗಿ ಕಾಣಬೇಕು. ಇದು ಹೇಳಕ್ಕೆ ಭಾಳ ಸರಳದ, ಆಚರಣೆ ತರೆದು ದೊಡ್ಡ ಕಠಿಣದ, ಭಾಳ ಕಠಿಣದು. ಅದಕ್ಕೆ ಯೋಗಕ್ಕೆ ಏನಂದರು ಶರಣರು ಎಷ್ಟು ತಿಳ್ಕೊಂಡಿದ್ರಪ್ಪ ಅಂದ್ರೆ, ಬಸವಣ್ಣವರು ಒಂದೇ ಒಂದು ವಚನದಾಗ ಹೇಳ್ತಾರೆ ರೀ. ಏನು ಹೇಳಿದರು? ಜ್ಞಾನವೆಂಬರೆ ತಿಳಿಯುವುದು, ಜ್ಞಾನವೆಂದರೆ ಅರಿಯುವುದು, ಕ್ರಿಯೆ ಅಂದರೆ ಮಾಡುವುದು. ಹೆಂಗೆ ಮಾಡೋದು? ಜ್ಞಾನವೆಂದರೆ ಅರಿವು, ಕ್ರಿಯೆ ಅಂದರೆ ಕರ್ಮ. ಅದನ್ನು ಏನಕ್ಕೆ ಹೆಂಗೆ ಕರ್ಮ ಮಾಡ್ಬೇಕಂದ್ರೆ, ಜ್ಞಾನವೆಂಬ ಇದ್ರೊಳಗೆ ಏನು ತಿಳ್ಕೊಂಡಿರ್ತೀವಿ ಅದನ್ನು ಕ್ರಿಯೆಯೊಳಗೆ ಇದು ಮಾಡಬೇಕು. ಅಲ್ಲಿ ಏನು ತಿಳ್ಕೊಂಡಿರ್ತೀರಿ ಅದನ್ನು ಕ್ರಿಯೆಯೊಳಗೆ ನಾವು ಪಾಲಿಸ್ಬೇಕು. ಬಟ್ ಏನಾಗ್ಯದ ಏನಾಗಿದೆಪ್ಪ ಅಂದ್ರೆ ನಮ್ಮದು ಬರೀ ಮಾತಾಗ್ಯದ, ಟಂಡುಗಟ್ಟಲೆ ಮಾತಾಡ್ತೀವಿ, ಒಂದು ಅಂಶ ಕೂಡ ಕ್ರಿಯೆಯೊಳಗೆ ಇಲ್ಲ. ಅದಕ್ಕೆ ಎಲ್ಲ ಫೇಲ್ಯೂರ್ ಆಗ್ಯದ, ಫೇಲ್ಯೂರ್ ಆಗ್ಯದ. ಅದಕ್ಕೆ ಏನು ಮಾತಾಡ್ತೀವಿ ಅದನ್ನು ಪಾಲಿಸ್ಬೇಕು, ಹೌದಾ? ಆದ್ರೆ ಎಷ್ಟು ಸರಳದ, ಬಟ್ ಅಷ್ಟು ಕಠಿಣದು. ಒಬ್ಬ ರಾಜಕಾರಣಿ ಮನೆಗೆ ಹೋಗಿದ್ದು ನಾನು, ಜಸ್ಟ್ ಒಂದು ಯಾವುದೋ ಕೆಲಸಕ್ಕೆ ಧಾರವಾಡದಾಗಿದ್ದಾಗ. ಒಬ್ಬ ಮಿನಿಸ್ಟ್ರ್ ಅವ, ಹೌದಾ? ದೊಡ್ಡ ಮಣಿ ಮಿನಿಸ್ಟ್ರ್ ಅಂತ ಗೊತ್ತೈತಿ ಹೆಂಗಿರ್ತಾವ ಅನ್ನೋದು. ದೊಡ್ಡ ಮಣಿ ಕುಂತಿದ್ದೀವಿ, ಒಂದಿಷ್ಟು ಮಂದಿ ಬಂದರು. ಸರ್ ನಮಸ್ಕಾರ ಅಂತ. ಯಾಕ್ರಪ್ಪ ಈಗ ಬಂದ್ರಿ? ಇಲ್ಲರಿ ಅಕ್ಕವ್ರನ್ನ, ಇಲ್ಲ ಅಕ್ಕವ್ರನ್ನ ನಾನು ಈ ಸ್ತ್ರೀ ಇವನಿಗೆ ಸ್ತ್ರೀ ಸಮಾನತೆ ಬಗ್ಗೆ ಫಂಕ್ಷನ್ ಅದ ರೀ, ನೀವು ಮಾತಾಡೋಕೆ ಬರ್ಬೇಕು ರೀ ಅಂತ. ಹೇ ಬರ್ಕೋ, ಹ್ಞೂ ಮಾತಾಡ್ತೀನಿ, ಚಂದ ಮಾತಾಡ್ತೀನಿ ಅಂತ ಅಂದ. ಸ್ತ್ರೀ ಸಮಾನತೆ ಬಗ್ಗೆ ಎಷ್ಟು ಚಂದ ಮಾತಾಡಿದಂತ, ಆದ್ರೆ ಮನ್ಯಾಗ ಹೊರಗೆ ಹೋಗ್ಬೇಕಾದ್ರೆ ಹೆಂಡತಿನ ಕೀಲಿ ಹಾಕೊಂಡು ಅಡ್ಡಾಡ್ತಿದ್ವ.
ಹೊರಗೆ ಹೋಗ್ಬೇಕಾದ್ರೆ ಹೆಂಡ್ತಿನ ಕೀಲಿ ಹಾಕೊಂಡು ಅಡ್ಡಾಡ್ತಿದ್ದ. ಇಂಥವ ಸ್ತ್ರೀ ಸಮಾನತೆ ಬಗೆಗೆ ಉದ್ದುದ್ದ ಭಾಷಣ ಬಿಗಿತ್ತಿದ್ದ. ತೊಗೊಂಡೇನು ಮಾಡೋದು? ತೊಗೊಂಡೇನು ಮಾಡೋದು? ಏನು ಅರ್ಥ ಅದಕ್ಕೆ? ಅದಕ್ಕೆ ನಾವೆಲ್ಲರೂ ಹೆಂಗದೀವಪ್ಪ ಅಂದ್ರೆ ಆಡೋದೊಂದು ಮಾಡೋದೊಂದು. ಏನು ಆಡ್ತೀವಿ ಅದನ್ನು ಮಾಡೋದಿಲ್ಲ. ಹೆಂಗಿರ್ಬೇಕಪ್ಪ ಅಂದ್ರೆ ನಾವು ಏನು ಮಾಡ್ತೀವಿ ಅದನ್ನು ಮಾತಾಡಬೇಕು, ಏನು ಮಾತಾಡ್ತೀವಿ ಅದನ್ನು ಮಾಡಬೇಕು. ಹೆಂಗೆ ಮಾತಾಡ್ತೀವಿ ಏನು ಮಾತಾಡ್ತೀವಿ ಅದರಂಗೆ ಮಾಡಬೇಕು. ಮತ್ತು ಯಾವುದನ್ನು ನಾವು ಮಾಡಿ ಅನುಭವ ಬಂದತ್ತ ಅದನ್ನು ಅಷ್ಟೇ ಮಾತಾಡಬೇಕು. ನಮಗೆ ಮಾತಿಗೂ ಕೃತಿಗೂ ಅಜಗಜಾಂತರ ವ್ಯತ್ಯಾಸ ಆಗ್ಬಿಟ್ಟತ್ತ, ಅದಕ್ಕೆ ತಾರತಮ್ಯ ಆಗ್ಬಿಟ್ಟತ್ತ, ಅದಕ್ಕೆ ನಮ್ಮ ಜೀವನ ಘನಘೋರ ಆಗ್ಯದ. ನೀವು ಭಾಳ ಬುದ್ಧಿವಂತರಿದ್ದೀರಿ. ನಾನು ಹೇಳೋ ಮಾತುಗಳನ್ನು ಹೊರಗಲ್ಲಿ ಹಚ್ಚಿ ತಿಕ್ಕೋರಿ. ನಿಮ್ಮ ಬದುಕು ಹೆಂಗಿರ್ಬೇಕು ಡಿಸೈಡ್ ಮಾಡಿರಿ ನೀವು. ನಾನು ದಿನನಿತ್ಯ ಇಷ್ಟು ಹೇಳ್ತೀನಿ, ಇಷ್ಟು ಹೇಳ್ತೀನಿ, ಇಷ್ಟು ಹೇಳ್ತೀನಿ. ನೀವು ಅಕಸ್ಮಾತ್ ಭಾಳ ಶಾಣ್ಯರಾಗಿದ್ದೀರಪ್ಪ ಅಂದ್ರೆ ಕ್ಯಾಚ್ ಮಾಡ್ಕೋಬೇಕು ಅದನ್ನು. ಗುರುಗಳು ಏನು ಹೇಳಿದ್ರಪ್ಪ ಇವತ್ತು ಕ್ಯಾಚ್ ಮಾಡ್ಕೋಬೇಕು, ಅದರಂಗೆ ಪಾಲನೆ ಮಾಡಬೇಕು. ನಿಮ್ಮ ಬದುಕು ಸಮೃದ್ಧ ಸಾರ್ಥಕ ಅಷ್ಟೇ. ಹೌದಾ? ಕೇಳಿ ಈ ಕಡೆ ಕೇಳಿ ಈ ಕಡೆ ಬಿಟ್ಟರೆ ನಿರರ್ಥಕ. ಹೌದಾ? ಬಟ್ ಆಗ್ತಾ ಇರೋದು ಅದೇ, ಆಗ್ತಾ ಇರೋದು ಅದೇ ಬಂದಿದ್ದು. ಅದಕ್ಕೆ ಸಾವಿರಾರು ಸಾವಿರಾರು ಉಪನ್ಯಾಸಗಳನ್ನ ಕೇಳ್ತೀರಿ, ಸಾವಿರಾರು ಗ್ರಂಥಗಳನ್ನ ಓದ್ತೀರಿ, ಸಾವಿರಾರು ವಿಡಿಯೋ ಕ್ಲಿಪ್ಗಳನ್ನ ನೋಡ್ತೀರಿ, ವಾವ್ ಅಂತೀರಿ. ಬಟ್ ಇರೋ ಸತ್ಯ ಏನಪ್ಪ ಅಂತಂದ್ರೆ ನಿರರ್ಥಕ. ಹಾಗಾಗಬಾರ್ದು. ಕಾರಣ ನಾ ಯಾಕೆ ಬಡ್ಕೊತೀನಿ, ಧ್ಯಾನಕ್ಕೆ ಮಾಡಿರಿ, ಧ್ಯಾನ ಮಾಡಿರಿ, ಅಂತರ್ಮುಖಿಯಾಗ್ರಿ. ಅಂತರ್ಮುಖಿಯಾದಾಗ ಇವನು ಪ್ರಶ್ನೆ ಹಾಕೋಬೇಕು. ಬುದ್ಧ ಇದನ್ನೇ ಮಾಡಿದ, ಬುದ್ಧ ಇದನ್ನೇ ಮಾಡಿದ, ಮತ್ತು ಅದಕ್ಕೆ ಬುದ್ಧ ಆದವ. ಅವ ಸಿದ್ಧಾರ್ಥ ಹೋಗಿ ಬುದ್ಧ ಆದ, ನರೇಂದ್ರ ಹೋಗಿ ವಿವೇಕಾನಂದ ಆದ. ನಾವೇನದೀವಿ? ಹಂಗೆ ಅದೀವಿ ನಾವು, ಹಂಗೆ ಅದೀವಿ ನಾವು. ಹಂಗಿರಬಾರ್ದು. ಅಪ್ಡೇಷನ್ ಇರಬೇಕಲ್ಲ, ಟ್ರಾನ್ಸ್ಫಾರ್ಮ್ ಆಗಬೇಕಲ್ಲ, ರೂಪಾಂತರ ಆಗಬೇಕಲ್ಲ. ಹೌದಾ? ವಾಲ್ಮೀಕಿ ಅಂತ ಮೊದಲು ವ್ಯಾಧಿದ್ದವ, ಟ್ರಾನ್ಸ್ಫಾರ್ಮ್ ಆತಲ್ಲ. ಹೌದಾ? ಕನಕದಾಸ ಹೆಂಗಿದ್ದ, ಟ್ರಾನ್ಸ್ಫ ಅಂದ್ರೆ ರೂಪಾಂತರ ಆತಲ್ಲ. ಪುರಂದರದಾಸರು ಮೊದಲು ಹೆಂಗಿದ್ರು, ರೂಪಾಂತರ ಆತಲ್ಲ. ಅವ್ನು ನೋಡ್ಕೊರ್ಬೇಕಾರ. ರಾಮಕೃಷ್ಣ ಪರಮಹಂಸರು ದ ಯಾರ್ಯಾರು ನಾನಾ ನಾನಾ ಮಹಂತರು ಸಾಧು ಸತ್ಪುರುಷರು ಏನಿದ್ರು ಅದ್ರ ಇರೋ ಮಟ್ಟಕ್ಕಿಂತ ಮೇಲಕ್ಕೇರಿದ್ರು ಅವರು ಅಷ್ಟೇ. ಇರೋ ಮಟ್ಟಕ್ಕಿಂತ ಮೇಲಕ್ಕಿದ್ದಕ್ಕೆ ಮಹಾಂತರಾದರು ಅವರು. ನಾವೇನು ಹಾಕೀವಿ? ನಾವು ಇಲ್ಲೇ ಇರ್ತೀವಿ ಅಷ್ಟೇ. ನಾವು ಇರೋ ಮಟ್ಟಕ್ಕಿಂತ ಎತ್ತರ ಏರಲಿಕ್ಕೆ ಪ್ರಯತ್ನಿಸೋದೇ ಇಲ್ಲ. ಗೊತ್ತಾಯ್ತಲ್ಲ? ಸೊ ಇವತ್ತಿನ ಏನು ಹೇಳಿದ್ವರೆಗೂ ಅದರ ಚಿಂತನೆ ಮಾಡಿರಿ. ಐದು ನಿಮಿಷ ಕಣ್ಮುಚ್ಕೊಂಡು, ಕ್ಲೋಸ್ the ice, straight ಕೂತ್ಕೊಳ್ಳಿ. ಇದುವರೆಗೆ ಗುರುಗಳು ಏನು ಹೇಳಿದರು ಅದರ ಬಗ್ಗೆ ಚಿಂತನೆ ಮಾಡಬೇಕು.
ಅದೇ ವಸ್ತು ವಿಷಯ, ಅದೇ ವಿಷಯಗಳ ಕುರಿತು ಉರು ಹೊಡಿಬೇಕು. ಅದನ್ನು ಸೇವ್ ಮಾಡ್ಕೊಳ್ಳಿ. ನಿನ್ನ ನೆ ನಿಮ್ಮ ನೆನಪಿನ ಖಜಾನೆಯೊಳಗೆ ಅದನ್ನು ಸೇವ್ ಮಾಡ್ಕೊಳ್ಳಿ. ನಿಮ್ಮ ಮೆಮೊರಿ ಒಳಗೆ ಸೇವ್ ಮಾಡ್ಕೊಳ್ಳಿ. ಅದು ಮುಂದೆ ಎಂದಾದರೊಂದು ದಿನ ರೀಕಾಲ್ ಆಗಿ ನಿಮ್ಮನ್ನು ಅವೇಕನ್ ಮಾಡ್ತದೆ, ಪ್ರೇರೇಪಣೆ ಮಾಡ್ತದೆ. Close the eyes and think whatever the Guruji has told to this moment, up to this moment.